ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೇನು ಹೇಳ್ತಾ ಇದ್ದೀನಿ ಅಂದರೆ, ಆಲ್ರೆಡಿ ತಂಬ್ಲೈನಲ್ಲಿ ನೋಡಿರ್ತೀರ, ನಾನು ಇವತ್ತು ಹೌದು ಪಿಗ್ಮೆಂಟೇಷನ್ ಬಗ್ಗೆ ಹೇಳ್ತಾ ಇದ್ದೀನಿ. ಪಿಗ್ಮೆಂಟೇಷನ್ ಬಗ್ಗೆ ಹೇಗೆ ಹೇಳ್ತೀನಿ ಅಂದರೆ, ನನಗೆ ಇರೋದ್ರಿಂದ, ನನಗೆ ಅದು ಗೊತ್ತಿರೋದ್ರಿಂದ ನಾನು ಅದನ್ನು ಹೇಳ್ತೀನಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಇಲ್ಲಿ ಮತ್ತು ಇಲ್ಲಿ ನಾನು ನೋಡಿ, ಇಲ್ಲೆಲ್ಲ ಪಿಗ್ಮೆಂಟೇಷನ್ ಇತ್ತು, ತುಂಬ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ನನ್ನ ಮುಖ ಗ್ಲೋ ಆಗಿದೆ ಅದನ್ನು ಹಚ್ಚಿದ ಮೇಲೆ, ಅದಕ್ಕೋಸ್ಕರ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಅದು ಯಾವುದೇ ರೀತಿ ಆಯಿಲ್ಮೆಂಟು ಅದು ಇದು ಏನೂ ಅಲ್ಲ, ಅದೊಂದು ಸಿರಮ್ಮು, ಅದು ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಗಾರ್ನಿಯರ್ ಸಿರಮ್ ಅಂತ. ಇದಂತೂ ಪಿಗ್ಮೆಂಟೇಷನ್ ಇರೋರಿಗೆ the best serum ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತು. ಇದು ಆಲ್ರೆಡಿ ನಾನು ಮೂರು ಬಾಟ್ಲು ಹಾಕಿ, ಇದು ನಾಲ್ಕನೇ ಬಾಟ್ಲು, ಇದು ಐದನೇ ಬಾಟ್ಲು ಅಂತಲೇ ಹೇಳ್ಬೋದು. ಇದು ಚಿಕ್ಕದು, ಯಾಕೆಂದರೆ ಆ ಸ್ಟೋರಲ್ಲಿ ಖಾಲಿ ಆಗಿಬಿಟ್ಟಿತ್ತು. ನಾನು ಹೋಗಿ ಸ್ಟೋರಲ್ಲಿ, ಮೆಡಿಕಲ್ ಸ್ಟೋರಲ್ಲಿ ಇದು ಚಿಕ್ಕದು ಸಿಕ್ತು, ಅದಕ್ಕೆ ಇದನ್ನು ಚಿಕ್ಕದು ತೊಗೊಬಂದೆ. ಇವತ್ತು ಇದು ತೊಗೊಬಂದಿದ್ದು. ಇದು ಆಲ್ರೆಡಿ ಇದು ನೋಡಿ ಖಾಲಿ ಆಗಿದೆ. ಇದು ಇದು ಸ್ವಲ್ಪ ಇದೆ ಅಷ್ಟೇ, ಇವತ್ತು ಒಂದು ದಿವಸ ಆಗುತ್ತಷ್ಟೇ. ಇದು ತೊಗೊಬಂದೆ ಹೊಸದು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದು ಪಿಗ್ಮೆಂಟೇಷನ್ ಇರೋರಿಗೆ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ, ಇದು ವಿಟಮಿನ್ ಸಿ ಇರೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ನೋಡಿ, ಮತ್ತು ನಮ್ಮ ಮುಖದಲ್ಲಿ ಕಲೆ, ಮೊಡವೆ ಕಲೆ ಏನಾದರೂ ಇದ್ದರೆ ತುಂಬ ಚೆನ್ನಾಗಿ ಕ್ಲಿಯರ್ ಮಾಡುತ್ತೆ, ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಯೂಸ್ ಮಾಡಿ, ಯೂಸ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ರಿಸಲ್ಟ್ ಕೊಡುತ್ತೆ ಅಂತ. ನನಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತು ಇದು, ಅದಕ್ಕೋಸ್ಕರ ನಾನು ಹೇಳ್ತಾಯಿದ್ದೀನಿ. ನಾನು ಯಾರೋ ಹೇಳ್ತವ್ರೆ ಅಂತ ನಾನು ಹೇಳ್ತಾಯಿಲ್ಲ ಇದನ್ನು. ನನಗೆ ಪಿಗ್ಮೆಂಟೇಷನ್ ಇದ್ದು ನಾನು ಯೂಸ್ ಮಾಡಿರೋದಕ್ಕೆ ನಾನು ಇದನ್ನು ಹೇಳ್ತಾ ಇರೋದು. ಯಾರಿಗೆಲ್ಲ ಪಿಗ್ಮೆಂಟೇಷನ್ ಇದೆ ಇದನ್ನು ಹಚ್ಚಿ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ಅಷ್ಟು ನೋಡಿ, ಯಾವುದೇ ತಕ್ಷಣಕ್ಕೆ ಒಂದೇ ದಿವಸಕ್ಕೆ ನಾನು ಪಿಗ್ಮೆಂಟೇಷನ್ ಹೊರ್ಟೋಗುತ್ತೆ ಅಂತ ನಾನು ಹೇಳಲ್ಲ. ಒಂದು ಮಿನಿಮಮ್ ಒಂದು ತಿಂಗ್ಳು ಹಚ್ಚಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದು ಮುಖದಲ್ಲಿ ಎಲ್ಲ ಕ್ಲಿಯರ್ ಆದಮೇಲೆ ನೀವೇ ಮತ್ತೆ ತೊಗೊಂಡು ಯೂಸ್ ಮಾಡ್ತೀರ, ಅಷ್ಟು ಚೆನ್ನಾಗಿದೆ ಇದು ಸಿರಮು. ಪಿಗ್ಮೆಂಟೇಷನ್ ಒಂದು ಕಮ್ಮಿ ಮಾಡ್ದೇ ನಮ್ಮ ಮುಖದಲ್ಲಿ ಕಲೆ ಏನೇ ಇದ್ದರೂ ಪ್ರತಿಯೊಂದು ಅದು ರಿಮೂವ್ ಮಾಡ್ತದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬಂದು ಯಾರ್ಯಾರೋ ಹೇಳ್ತಾರೆ ಅದು ಸ್ಕಿನ್ ಲೈಟು, ಬೆಟ್ನವೈಟು ಅವೇನೇನೋ ತಗೊಂಡು ಹಚ್ಚಿ ಹೋಗುತ್ತೆ ಅಂತ. ದಯವಿಟ್ಟು ಅದನ್ನ ತೊಗೊಂಡು ಹಚ್ಬೇಡಿ, ನಮ್ಮ ಮುಖ ನಿಜವಾಗ್ಲೂ ಹಾಳಾಗುತ್ತೆ ಅವೆಲ್ಲ ಹಚ್ಚಿದ್ರೆ. ಅದು ಹೇಗೆ ಹಚ್ಚಿರ್ತೀವಿ ಅಷ್ಟು ಅಗಲ ಫುಲ್ಲು ಬಿಸ್ಲಿಗೆ ಹೋದರೆ ಬರ್ನ್ ಆಗಿಬಿಡುತ್ತೆ, ಇಲ್ಲ ರೆಡ್ಡಗಾಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ ಮುಖ. ದಯವಿಟ್ಟು ಅದನ್ನು ತೊಗೊಂಡು ಹಚ್ಬೇಡಿ ಯಾರೂ. ಸುಮಾರು ಜನ ನನಗೂ ಸುಮಾರು ಜನ ಹೇಳಿದ್ರು, ಬ ಇದು ಹಚ್ಚು, ಬೆಟ್ನವೈಟ್ ಹಚ್ಚು, ಸ್ಕಿನ್ ಲೈಟ್ ಹಚ್ಚು ಅಲ್ಲಿಗೆ ಅಂತ. ನಿಜವಾಗ್ಲೂ ಅದನ್ನು ಹಚ್ಚಬೇಡಿ. ಹಚ್ತೀನಿ ಅಂದರೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಅವ್ರು ಯಾವ ಆಯಿಲ್ಮೆಂಟ್ ಕೊಡ್ತಾರೆ ಅದನ್ನು ಹಚ್ಚಿ. ಅವರೂ ಸಹ ಅದನ್ನು ಹೇಳ್ತಾರೆ, ಅದೆಲ್ಲಾಗಿದೆ ಅಲ್ಲಿಗೆ ಮಾತ್ರ ಹಚ್ಚಿ ಅಂತ. ಒಬ್ರೊಬ್ರು ಏನು ಮಾಡ್ತಾರೆ, ಮುಖಕ್ಕೆ ಫುಲ್ ಹಚ್ಬಿಡ್ತಾರೆ. ಮುಖಕ್ಕೆ ಅಲ್ಲಿ ಫುಲ್ ಹಚ್ಚಬೇಡಿ ಅದನ್ನು. ಮುಖಕ್ಕೆ ಅದೆಲ್ಲ ಹಚ್ಚಿದ್ರೆ ಮುಖನೇ ಬ್ಲ್ಯಾಕ್ ಆಗಿಬಿಡುತ್ತೆ. ಅದು ಇಷ್ಟು ದಿನ ಇಷ್ಟು ಎಲ್ಲಿ ಎಷ್ಟಗಲಾಗಿದೆ ಅಷ್ಟಗ್ಲಕ್ಕೆ ಮಾತ್ರ ಹಚ್ಚಿ, ಅದ್ರ ಮೇಲೆ ಹಚ್ಚೋಕೆ ಹೋಗಬೇಡಿ, ಮುಖ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಹೇಳ್ತೀನಿ ನಾನು. ನನ್ಗೆ ಗೊತ್ತಿರೋ ಮಟ್ಟಿಗೆ ಸುಮಾರು ಜನ ಹಚ್ಚಿದ್ದಾರೆ, ಮುಖ ಎಲ್ಲ ಹಾಳಾಗ್ಬಿಟ್ಟೈತೆ, ಅದಕ್ಕೆ ನಾನು ಹೇಳ್ತಾಯಿದ್ದೀನಿ. ನಾನು ಯೂಸ್ ಮಾಡ್ತಾಯಿರೋದು ಈ ಸಿರಮ್ಮು. ನಾನು ಯಾವ ಡಾಕ್ಟ್ರ್ ಹತ್ರನೂ ತೋರಿಸಿಲ್ಲ, ಎಲ್ಲೂ ತೋರಿಸಿಲ್ಲ. ನನ್ನ ಫ್ಯಾಮಿಲಿ ಡಾಕ್ಟ್ರ್ ಒಬ್ಬರು ಸ್ ಕೊಟ್ಟಿದ್ದರು ಆಯಿಲ್ಮೆಂಟ್ನ, ನಾನು ಅದನ್ನು ಯೂಸ್ ಮಾಡಲಿಲ್ಲ. ಯಾಕೆ ಅಂದರೆ ಅವರು ಇಲ್ಲಿ ಎಲ್ಲಿಗೆ ಹಚ್ಚು ಅಂತ ಕೊಟ್ಟಿದ್ದರು, ಅದು ನನಗೆ ನೀಟಾಗಿ ರಿಸಲ್ಟ್ ಬರಲಿಲ್ಲ, ಅದಕ್ಕೋಸ್ಕರ ನಾನು ನಿಲ್ಲಿಸ್ಬಿಟ್ಟೆ. ನಾನು ಯಾವ ಹಾಸ್ಪಿಟ್ಲಿಗೂ ಹೋಗಲಿಲ್ಲ. ನೆಕ್ಸ್ಟ್ ಬಂದು ಪಿಗ್ಮೆಂಟೇಷನ್ ಇರೋರ್ಗೆ ನಿಜವಾಗ್ಲೂ ಎಲ್ಲರೂ ಹೋಗಲಿ, ದಯವಿಟ್ಟು ಸನ್ಸ್ಕ್ರೀಮ್ ಹಚ್ಚಿ. ಸನ್ಸ್ಕ್ರೀಮು the best ಅಂತಲೇ ಹೇಳ್ಬೋದು ಪಿಗ್ಮೆಂಟೇಷನ್ ಅವ್ರಿಗಿದೆ. ಅದು ಬಿಸಿಲಿಗೂ ಅದಕ್ಕೂ ಜಾಸ್ತಿ ಆಗಿಬಿಡುತ್ತೆ ಪಿಗ್ಮೆಂಟೇಷನು. ಇಲ್ಲಿ ನೋಡಿ, ನಾನು ಪಿಗ್ಮೆಂಟೇಷನ್ದು ನಾನು ಯೂಸ್ ಮಾಡ್ತಿರೋ ಸನ್ಸ್ಕ್ರೀಮ್ ಇದು ನ್ಯೂಟ್ರಿಗನ್ ಅಂತ. ಇದು ನನ್ನ ಫ್ರೆಂಡು ನನಗೆ ಹೇಳಿದ್ದು. ಅವಳು ಹೇಳಿದ್ಮೇಲೆ ನಾನು ಯೂಸ್ ಮಾಡಿ ನನಗೆ ರಿಸಲ್ಟ್ ಬಂದಮೇಲೆ ನಾನು ನಿಮಗೆ ತೋರಿಸ್ತಾ ಇರೋದು. ಸುಮ್ಮ ಸುಮ್ಮನೆ ಹಚ್ತಿಲ್ಲ ನೋಡಿ, ಇಲ್ಲೊಂದು ಖಾಲಿ ಆಗಿದೆ, ಇದು ಸಹ ನಾನು ತಗೊಂಡಿದ್ದೀನಿ. ಮತ್ತೆ ಇದು ತುಂಬ ದಿನ ಬಾಳಿಕೆ ಬರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ. ಒಬ್ರಿಗಾದರೆ ತುಂಬ ದಿನ ಬಾಳಿಕೆ ಬರುತ್ತೆ. ಕಾಸ್ಟ್ಲಿ ಇರ್ಬೋದು, ಆದರೆ ತುಂಬ ದಿನ ಬಾಳಿಕೆ ಬರುತ್ತೆ ಇದು. ಇದು ಆನ್ಲೈನಲ್ಲೆಲ್ಲ ಸಿಗುತ್ತೆ, ಅಮೆಝಾನಲ್ಲಿ ಸಿಗುತ್ತೆ, ಮತ್ತು ಇದ್ರಲ್ಲಿ ಸಿಗುತ್ತೆ, ಅಪೋಲೋ ಫಾರ್ಮಸಿಲಿ ಸಿಗುತ್ತೆ. ಇದು ಅಷ್ಟೇ ಆನ್ಲೈನಲ್ಲೂ ಸಿಗುತ್ತೆ, ಅಪೋಲೋ ಫಾರ್ಮ್ ಫಾರ್ಮಸಿಲೂ ಸಿಗುತ್ತೆ. ಆಫರ್ ಬಿಡ್ತಾಯಿರ್ತಾರೆ ಅಮೆಝಾನಲ್ಲಿ, ತುಂಬ ಆಫರ್ ಬಿಡ್ತಾಯಿರ್ತಾರೆ, ಆವಾಗ ತೊಗೊಳ್ಳಿ. ನಾನು ಯಾಕೆಂದರೆ ನಾನು ಯಾವಾಗಲೂ ಅಮೆಝಾನಲ್ಲಿ ಜಾಸ್ತಿ ತೊಗೋತೀನಿ. ಈಗ ಖಾಲಿಯಾಗಿರೋದ್ರಿಂದ ಅರ್ಜೆಂಟಿಗೆ ಬೇಕು ಅಂತ ನಾನು ಇಲ್ಲೇ ಸ್ಟೋರ್ಗೆ ಹೋಗಿ ತಗೊಬಂದೆ. ನಾನು ಅಮೆಝಾನಲ್ಲೇ ಯಾವಾಗಲೂ ಬುಕ್ ಮಾಡೋದು. ತುಂಬ ಚೆನ್ನಾಗಿದೆ, ತಗೊಳ್ಳಿ ಅಂತ ಹೇಳ್ತೀನಿ. ಪಿಗ್ಮೆಂಟೇಷನ್ ಇರೋರೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಇದನ್ನು ಪ್ರತಿಯೊಬ್ಬರು ಸನ್ಸ್ಕ್ರೀಮ್ ಯೂಸ್ ಮಾಡಿ. ಈ ಸನ್ಸ್ಕ್ರೀಮ್ ಅಂತಲ್ಲ, ಯಾವುದೇ ಸನ್ಸ್ಕ್ರೀಮ್ ಆಗಲಿ ಹೊರ್ಗಡೆ ಹೋಗ್ಬೇಕಾದ್ರೆ ಬಿಸಿಲಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಸನ್ಸ್ಕ್ರೀಮ್ ಯೂಸ್ ಮಾಡಿ. ಆಲ್ಮೋಸ್ಟ್ ಹೆಣ್ಮಕ್ಳು ಸ್ಕಿನ್ ಬಗ್ಗೆ ಜಾಸ್ತಿ ಕೇರ್ ಮಾಡ್ತಾರೆ, ಅನ್ ಅವ್ರಿಗೆ ತುಂಬ ಎಲ್ಪ್ ಆಗುತ್ತೆ ಸನ್ಸ್ಕ್ರೀಮು. ಇದನ್ನು ಹಚ್ಚಿ ಅಂತ ನಾನು ಹೇಳ್ತಾಯಿಲ್ಲ, ಯಾವುದೇ ಆಗಿರಲಿ ಸನ್ಸ್ಕ್ರೀಮು ಹಚ್ಚಿ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಸನ್ಸ್ಕ್ರೀಮ್ ತೊಗೋಬೇಕಾದ್ರೆ ಫಿಫ್ಟಿ ಪ್ಲಸ್ ಅಂತ ಇರೋದನ್ನೇ ತೊಗೊಳ್ಳಿ ಸನ್ಸ್ಕ್ರೀಮ, ತುಂಬ ಒಳ್ಳೆಯದು. ಇನ್ಯಾವುದನ್ನೂ ತೊಗೋಬೇಡಿ, ಫಿಫ್ಟಿ ಪ್ಲಸ್ ಇರೋದನ್ನೇ ಸನ್ಸ್ಕ್ರೀಮ್ ತೊಗೊಳ್ಳಿ, ಯಾವುದೇ ಸನ್ಸ್ಕ್ರೀಮ್ ತೊಗೊಳ್ಳಿ. ಆದರೆ ನನಗೆ ಇದು ಬೆಟರು, ಅದಕ್ಕೋಸ್ಕರ ನಾನು ಇದನ್ನು ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ನನಗೆ ಮಾತ್ರ ನಾನು ಯೂಸ್ ಮಾಡ್ತಾಯಿರೋದು, ಬೇರೆಯವ್ರಿಗೆಲ್ಲ ನಾನು ಹೇಳ್ತಾಯಿಲ್ಲ. ನನಗೆ ಇಷ್ಟ ಆಗಿದ್ದು ಅದು ಅಲ್ಲದೆ ನನ್ನದು ಡ್ರೈ ಸ್ಕಿನ್ನು, ಅದು ನನಗೆ ತುಂಬ ಎಲ್ಪ್ ಮಾಡ್ತು ಇದು ಡ್ರೈ ಸ್ಕಿನ್ಗೆ. ಯಾಕೆಂದರೆ ನನಗೆ ಮುಖ ಎಲ್ಲ ಸ್ವಲ್ಪ ಡ್ರೈ ಸ್ಕಿನ್ ಆಗಿರೋದ್ರಿಂದ ಏನಾದರೂ ಮುಖಕ್ಕೆ ಪೌಡ್ರ್ ಏನಾದರೂ ಹಚ್ಚಿದ್ರೆ ಎಲ್ಲ ಬೂದು ಬೂದು ಆಗ್ಬಿಡ್ತಿತ್ತು. ಇದನ್ನು ಹಚ್ಚಿ ನಾನು ಯಾವ ಪೌಡ್ರು ಏನೂ ಹಚ್ಚಲ್ಲ ಮನೇಲಿದ್ದಾಗ. ಹೊರ್ಗಡೆ ಹೋದಾಗ ಮಾತ್ರ ನಾನು ಹಚ್ಕೊಂಡು ಹೋಗೋದು. ಮನೇಲಿದ್ದರೆ ಸನ್ಸ್ಕ್ರೀನ್ ಬಿಟ್ಟರೆ ನಾನು ಇನ್ನೇನು ಹಚ್ಚಲ್ಲ.
ಸಿರಮು ಮತ್ತು ಸನ್ಸ್ಕ್ರೀಮು ಇವೆರಡನ್ನೂ ನಾನು ಯಾವಾಗಲೂ ಯೂಸ್ ಮಾಡ್ತೀನಿ. ನೈಟ್ ಬೇಕಾದರೂ ಹಚ್ಬೋದು, ಡೇ ಬೇಕಾದರೂ ಹಚ್ಬೋದು. ಇದನ್ನು ಅಷ್ಟೇ ಡೇ ಆ್ಯಂಡ್ ನೈಟ್ ಎರಡು ಟೈಮ್ ಯೂಸ್ ಮಾಡಿ, ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನನಗೆ ಗೊತ್ತಿರೋದನ್ನ ನಾನು ಹೇಳಿದ್ದೀನಿ. ಇಷ್ಟು ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.